Friends, welcome back to my YouTube channel Madhumitha Kannada vlogs. So ಎಲ್ಲರೂ ಹೇಗಿದ್ದೀರಾ ಗೈಸ್? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಪ್ರೀವಿಯಸ್ ವೀಡಿಯೋದಲ್ಲಿ ನಾನು K M F two thousand twenty ಫೈವ್ದು ಇವಾಗ ಯಾವ ಥರ ಇದೆ ಅಂತ ಹೇಳಿ ಸೊ ಕಂಪ್ಲೀಟ್ ವೀಡಿಯೋನ ನಾನು ತಿಳಿಸ್ಕೊಟ್ಟಿದ್ದೆ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಒಂದಷ್ಟು ಟಿಪ್ಸ್ಗಳನ್ನ ಕೊಡೋಣ ಅಂತ ನೋಡ್ತಾ ಇದ್ದೀನಿ. ನೀವೇನಾದರೂ ಕೆ ಎಮ್ ಎಫ್ ಸರ್ಕಾರಿ ಉದ್ಯೋಗ ಅಂದರೆ ಜಾಬ್ ಮಾಡಲಿಕ್ಕೆ ಟ್ರೈ ಮಾಡ್ತಿದ್ದೀರಾ ಹಾಗಿದ್ರೆ ಮಿಸ್ ಮಾಡ್ದೇ ಈ ವಿಡಿಯೋನ ನೋಡಿ ಗೈಸ್. ಆದಷ್ಟು ಸ್ಟೆಪ್ ಬೈ ಸ್ಟೆಪ್ಪು ಯಾವ ಥರ ನೀವು ಪ್ರಿಪ್ರೇಷನ್ ಮಾಡ್ಕೊಬೇಕು ಹೇಗೆ ಅಂತ ಕಂಪ್ಲೀಟಾಗಿ ನಾವು ಒಂದು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ಯಾರು ಸ್ಕಿಪ್ ಮಾಡ್ದೇ ವಿಡಿಯೋನ ಕೊನೆ ತನಕ ನೋಡಿ. ಸೊ ಸ್ಕಿಪ್ ಮಾಡಿದ್ರೆ ನಿಮಗೆ ಪಾಯಿಂಟ್ಸ್ ಮಿಸ್ ಆಗುವಂಥ ಚಾನ್ಸಸ್ ಇರುತ್ತೆ ಅಂತ ಹೇಳ್ತೀನಿ ಗೈಸ್. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ ಆಗುತ್ತೆ. ಸೊ ಬನ್ನಿ guys, step by step so ಯಾವ ಥರ ಪ್ರಿಪೇರ್ ಮಾಡ್ಕೋಬೇಕು ಸರ್ಕಾರಿ ಉದ್ಯೋಗ ಅಂದರೆ K M F, especially K M ಎಫ್ಗೆ ಯಾವ ಥರ ನೀವು ಪ್ರಿಪ್ರೇಷನ್ ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಸೊ ಗೈಸ್, ಮೊದಲನೇದಾಗಿ ಎಕ್ಸಾಮ್ಗೆ ಪಠ್ಯಕ್ರಮ ಯಾವ ಥರ ಇರುತ್ತೆ ಅಂತ ಸಂಪೂರ್ಣವಾಗಿ ಸ್ವಲ್ಪ ಅದ್ರ ಬಗ್ಗೆ ತಿಳ್ಕೊತಾ ಹೋಗಿ. ಅಂದರೆ ಕೆ ಎಮ್ ಎಫ್ ಪರೀಕ್ಷೆಗೆ ಎಷ್ಟು ಅಂಕ ಇರುತ್ತೆ, ಯಾವುದಕ್ಕೆ ಇರುತ್ತೆ ಅಂತ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ತಿಳಿಸ್ಕೊಟ್ಟೆ. ಬಟ್ ಈಗ ಸ್ಟೆಪ್ ಬೈ ಸ್ಟೆಪ್ ವೈಸಲ್ಲಿ ನಾನು ಮೊದಲನೇ ಪಾಯಿಂಟಾಗಿ ನಾನು ಅದನ್ನೇ ತಗೋತಾ ಇದ್ದೀನಿ. ಕೆ ಎಮ್ ಎಫ್ ಎಕ್ಸಾಮಲ್ಲಿ ಎಷ್ಟು ಪರೀಕ್ಷೆಗೆ ಎಷ್ಟು ಅಂಕಗಳಿರುತ್ತೆ, ಸೊ ಟೋಟಲಾಗಿ ಟೂ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ ಗೈಸ್. ಅದರಲ್ಲಿ ಕನ್ನಡಕ್ಕೆ ಫಿಫ್ಟಿ ಇರುತ್ತೆ, ಇಂಗ್ಲೀಷ್ಗೆ ಟ್ವೆಂಟಿ ಫೈವ್ ಇರುತ್ತೆ, ಸಾಮಾನ್ಯ ಜ್ಞಾನ ಅಂದರೆ ಜನರಲ್ ನಾಲೆಡ್ಜ್ಗೆ ಟ್ವೆಂಟಿ ಫೈವ್ ಮಾರ್ಕ್ಸ್ ಇರುತ್ತೆ, ಜೊತೆಗೆ ಕಾನ್ಸ್ಟಿಟ್ಯೂಷನ್ ಅಂದರೆ ಹಿನ್ ಸಂವಿಧಾನಕ್ಕೆ ಟ್ವೆಂಟಿ ಫೈವ್ ಮಾರ್ಕ್ಸ್ ಇರುತ್ತೆ, ಇನ್ನು ಸಹಕಾರಿ ತತ್ವಗಳಿಗೆ ಫಿಫ್ಟಿ ಮಾರ್ಕ್ಸ್ ಇರುತ್ತೆ. ಟೋಟಲಾಗಿ ಕನ್ನಡ ಮತ್ತು ಸಹಕಾರಿ ತತ್ವಗಳಿಗೆ ನೀವು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ. ಸೊ ಇವೆರಡರಿಂದಲೇ ನಿಮಗೆ ಹಂಡ್ರೆಡ್ ಚಾನ್ ಹಂಡ್ರೆಡ್ ಪಾಯಿಂಟ್ಸ್ನ ಮೆನ್ಷನ್ ಮಾಡಿರ್ತಾರೆ. ಸೊ ಈಸಿಯಾಗಿ ನೀವು ಅದ್ರ ಮೇಲೆ ಫೋಕಸ್ ಮಾಡ್ತಾ ಹೋದರೆ ಈಸಿಯಾಗಿ ಪಾಯಿಂಟ್ಸ್ನ ಆಡ್ ಮಾಡ್ಬೋದು ಗಾಯ್ಸ್. ಇನ್ನು ಕೆ ಎಮ್ ಎಫ್ಗೆ ಸಂಬಂಧಪಟ್ಟಾಗೆ ಒಂದಷ್ಟು ವಿಷಯನ ಕೇಳಿರ್ತಾರೆ, ಅದಕ್ಕೆ ರಿಲೇಟೆಡ್ ಆಗಿ ಟ್ವೆಂಟಿ ಫೈವ್ ಮಾರ್ಕ್ಸ್ನ ಕೊಟ್ಟಿರ್ತಾರೆ. ಇವೆಲ್ಲವನ್ನ ಕವರ್ ಮಾಡೋದು ಮೊದಲನ ಹೆಜ್ಜೆ. ಯಾವ ಥರ ಏನು ಅಂತ ನಾವು ಫಸ್ಟ್ ಸ್ಟೆಪ್ಪಲ್ಲಿ ನೀವು ತಿಳ್ಕೊತಾ ಹೋಗಬೇಕು, ಎಷ್ಟೆಷ್ಟಕ್ಕೆ ಏನೇನು ಅಂತ ಹೇಳಿ. ಇದು ಮೊದಲನೇ ಪಾಯಿಂಟು ನೀವು ಬೇಸಿಕ್ಕಾಗಿ ತಿಳ್ಕೊಬೇಕಾಗಿರೋದು. ಇನ್ನು ಎರಡನೇ ಪಾಯಿಂಟ್ ಬಂದರೆ ಡೈಲಿ ಟೈಮ್ ಟೈಮ್ ಟೇಬಲು. ನಿಮ್ಮಷ್ಟಕ್ಕೆ ನೀವೇನೇ ಸುಮ್ಮನೆ ಯಾವ ಟೈಮಿಗೆ ಬರುತ್ತೆ ಆ ಟೈಮ್ಗೆ ಓದ್ ಓದ್ಕೊಳ್ತಾ ಹೋದರೆ ಕಾನ್ಸಂಟ್ರೇಟ್ ಕೂಡ ಮಾಡೋಕ್ಕಾಗಲ್ಲ. ಅದಕ್ಕೆ ಇಂತಿಷ್ಟು ಅಂತ ಇನ್ ಇಂಥ ಕೆಲಸಕ್ಕೆ ಇಷ್ಟು, ಓದೋಕ್ಕಿಷ್ಟು, ಆ ಥರ ಟೈಮ್ ಟೇಬಲ್ನ ಫಿಕ್ಸ್ ಮಾಡ್ಕೊಂಬಿಡಿ ಗೈಸ್. ಡೈಲಿ ಟೈಮ್ ಟೇಬಲ್ನ ಮಾಡ್ಕೊಂಡಷ್ಟು ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಪ್ರತಿದಿನ ಒಂದೊಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಓದಲಿಕ್ಕೆ ಟ್ರೈ ಮಾಡ್ತಾ ಹೋಗಿ ಆ ಟೈಮಲ್ಲಿ ಮಾತ್ರನೇ. ಉದಾಹರಣೆಗೆ ಸೋಮವಾರ ಕನ್ನಡ ಆಗಿರ್ಬೋದು, ಮಂಗಳವಾರ ಸಾಮಾನ್ಯ ಜ್ಞಾನ, ಇನ್ನು ಬುಧವಾರ ಇಂಗ್ಲೀಷು, ಗುರುವಾರ, ಈ ಥರ ಒಂದು ಒಂದೇ ಒಂದೇ ದಿನದಲ್ಲಿ ಎಲ್ಲ ರೀತಿ ನೀವು ಸಿಲೆಬಸ್ನ ಕವರ್ ಮಾಡಲಿಕ್ಕೆ ಹೋಗ್ಬಿಡಿ. ಆವಾಗ ಕನ್ಫ್ಯೂಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೋಮವಾರ ಕನ್ನಡ, ಮಂಗಳವಾರ ಇದು, ನೆಕ್ಸ್ಟು ನೆಕ್ಸ್ಟು ಆ ಥರ ಮಾಡ್ಕೋತಾ ನೀವು ಟೈಮ್ ಟೇಬಲ್ನ ಫಿಕ್ಸ್ ಮಾಡಿಕೊಂಡ್ರೆ ಸೊ ಈಸಿಯಾಗಿ ನಿಮಗೆ ನಿಮಗೂ ಕೂಡ ಟೈಮ್ ಸಿಕ್ದಂಗೆ ಆಗುತ್ತೆ. ಸೊ ಅದರಲ್ಲಿ ನೀವು ಇನ್ವಾಲ್ವ್ ಆಗೋಕ್ಕೂ ಕೂಡ ಹೆಲ್ಪ್ ಆಗುತ್ತೆ ಗೈಸ್. ಇದು ಒಂದು ನನ್ನ ಎರಡನೇ ಟಿಪ್ಸು. ಸೊ ಇನ್ನು ಮೂರನೇದಾಗಿ ಇದು ಮೇನ್ ಥಿಂಗ್, ಪ್ರೀವಿಯಸ್ ಕ್ವಶನ್ ಪೇಪರ್ನ ನೋಡುವಂಥದ್ದು. ಸೊ ಆಲ್ಮೋಸ್ಟ್ ನೀವು ಒಂದು ten to fifteen years old question ಪೇಪರ್ನ ಕಲೆಕ್ಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಗೈಸ್ ಆರಾಮಾಗಿ ನೀವು ಅನ್ ಮಾಡ್ಬೋದು. ಅದ್ರ ರಿಲೇಟೆಡ್ ಆಗಿಯೇ ಕೇಳ್ತಾ ಹೋಗ್ತಾರೆ. ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆ ನಿಮಗೆ ಯಾವ ಥರ ಕೊಟ್ಟಿರ್ತಾರೆ, ಹೆಂಗಿರುತ್ತೆ, ಕ್ವಶನ್ಸ್ ಎಲ್ಲ ಯಾವ ಥರ ಬರುತ್ತೆ, ಸೊ ನೀವು ಅದಕ್ಕೆ ಯಾವ ಥರ ಆನ್ಸರ್ ಮಾಡಬೇಕು, ಈ ಥರ ಒಂದಷ್ಟು ನಿಮಗೆ ಕ್ಲಾರಿಟಿ ಸಿಗ್ತಾ ಹೋಗ್ಬಿಡುತ್ತೆ. ಜೊತೆಗೆ ರಿಪೀಟ್ ಆಗುವಂಥ ಚಾನ್ಸಸ್ ಇರುತ್ತೆ. ನೀವೊಂದು ಫಿಫ್ಟೀನ್ ಇಯರ್ಸ್ ತನಕನೂ ಕೂಡ, ಅಂದರೆ ಲಾಸ್ಟ್ ಫಿಫ್ಟೀನ್ ಇಯರ್ಸ್ದು ಮಾತ್ರ ತಗೊಳ್ಬೇಕು ಅಂತ ಹೇಳ್ತಿಲ್ಲ. ಸೊ ಓಲ್ಡ್ ಫಿಫ್ಟೀನ್ ಇಯರ್ಸ್ ತನಕನೇ ಏನೇನಿದೆ ಒಂದಷ್ಟು ಕ್ವಶನ್ ಪೇಪರ್ನ ಕಲೆಕ್ಟ್ ಮಾಡಿದಷ್ಟು ನಿಮಗೆ ರಿಪೀಟ್ ರಿಪೀಟ್ ಕ್ವಶನ್ಸ್ನ ಕೇಳುವಂಥ ಚಾನ್ಸಸ್ ಇರುತ್ತೆ. ಆಲ್ಮೋಸ್ಟ್ ಆಲ್ ಗೌರ್ಮೆಂಟ್ ಎಕ್ಸಾಮ್ಸ್ಗಳಲ್ಲಿ ರಿಪೀಟ್ ಕ್ವಶನ್ಸು ತುಂಬ ಸಲ ಬಂದಿದೆ ಗೈಸ್, ಬರುತ್ತೆ ಕೂಡ. ಸೊ ಆದಷ್ಟು ನೀವು ಪ್ರೀವಿಯಸ್ ಕ್ವಶನ್ ಪೇಪರ್ನ ಸ್ಟಡಿ ಮಾಡೋದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಇದು ನನ್ನ ಮೂರನೇ ಟಿಪ್ಸ್ ಆಗಿರುತ್ತೆ. ನಾಲ್ಕನೇ ಟಿಪ್ಸ್ ಅಂತ ಬಂದರೆ mock test guys. Mock test ನಿಮಗೆ ನೀವೇ ಒಂದು ಟೆಸ್ಟ್ನ ಕೊಟ್ಕೊಳ್ಳಿ. ಅಂದರೆ ಇನ್ನೂರು ಅಂಕಗಳಿಗೆ ನೀವೇ ಒಂದಷ್ಟು ಕ್ವಶನ್ಸ್ ಇದು ಏನಿದೆ ಪ್ರೀವಿಯಸ್ ಕ್ವಶನ್ ಪೇಪರ್ ತೊಗೊಂಡಿರ್ತೀರಲ್ಲ, ಅದನ್ನು ತೊಗೊಂಡು ಐನೂರು ಅಂಕಗಳಿಗೆ ಎರಡು ಗಂಟೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಎರಡು ಗಂಟೆ ಟೈಮಲ್ಲಿ ಅದನ್ನು ಕ್ಲಿಯರ್ ಮಾಡೋ ಥರ ವಾರಕ್ಕೆ ಒಂದು ಸಲ ನೀವು ಇದೇ ಥರ ಮಾಕ್ ಟೆಸ್ಟ್ನ ಕೊಡ್ತಾ ಹೋಗಿ, ಅದು ಎಕ್ಸಾಮ್ ಟೈಮ್ನ ನೀವು ಅದನ್ನ ಮೆನ್ಷನ್ ಮಾಡ್ಕೊ ನೋಟಿಸ್ ಮಾಡ್ತಾ ಹೋಗ್ಬೇಕಾಗತ್ತೆ. ಸೊ ಆವಾಗ ನಿಮಗೆ ಎಕ್ಸಾಮ್ ದಿನ ಆ ಒಂದು ಟೈಮಿಗೆ ಮೆಚೂರ್ಡ್ ಆಗಿ ನೀವು ಆನ್ಸರ್ ಕೊಡಲಿಕ್ಕಾಗಿರ್ಬೋದು, ಆ ಒಂದು ಟೈಮಲ್ಲಿ ನೀವು ಮ್ಯಾನೇಜ್ ಮಾಡೋ ಒಂದು ಸ್ಕಿಲ್ ನಿಮಗೆ ಹೋಗ್ತಾ ಹೋಗುತ್ತೆ. ಇದು ಇನ್ನು ಐದನೇ ಟಿಪ್ಸ್ ನೋಡೋದಾದರೆ ಗೈಸ್, ಸಾಮಾನ್ಯ ಜ್ಞಾನ ಮತ್ತು ಸಂವಿಧಾನ ಕಾನ್ಸ್ಟಿಟ್ಯೂಷನ್ ಏನಿದೆ ಅದನ್ನು ನಿತ್ಯ ಓದಿ, ಡೈಲಿ ಓದಿ. ನೀವು ನಾನು ಹೇಳ್ದೆ ಅಲ್ಲ ಲಾಸ್ಟು ಟಿಪ್ಸಲ್ಲಿ, ಡೈಲಿ ಒಂದೊಂದು ಸಿಲೆಬಸ್ಗೆ ಒಂದೊಂದು ದಿನ ಇಟ್ಕೊಳ್ಳಿ ಅಂತ. ಅದರಲ್ಲಿ ಒಂದು ಹಾಫ್ ಆನ್ ಅವರ್ ಡೈಲಿ ನೀವು ಈ ಒಂದು ಜನರಲ್ ನಾಲೆಡ್ಜು ಮತ್ತು ಕಾನ್ಸ್ಟಿಟ್ಯೂಷನ್ ಏನಿದೆ ಇದನ್ನು ಡೈಲಿ ಆದಷ್ಟು ಕವರ್ ಮಾಡಲಿಕ್ಕೆ ಟ್ರೈ ಮಾಡಿ ಗೈಸ್. ಏಕೆ ಅಂತ ಹೇಳಿದ್ರೆ ತುಂಬಾ ಯೂಸ್ಫುಲ್ ಆಗಿ ಆಗುತ್ತೆ. ಇದರಿಂದ ತುಂಬಾ ಕ್ವಶನ್ಸ್ ಬರೋವಂಥ ಚಾನ್ಸಸ್ ಇರುತ್ತೆ. ಸಾಮಾನ್ಯ ಜ್ಞಾನ ಮತ್ತು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಂದರೆ ಸಂವಿಧಾನದ ಬಗ್ಗೆ, ಭಾರತ ಸಂವಿಧಾನ ಆಗಿರ್ಬೋದು, ಕರ್ನಾಟಕ ಸಂವಿಧಾನ ಮತ್ತು ಪೌರಸತ್ವ ಸಂವಿಧಾನ, ಈ ಥರ ನಿರಂತರವಾಗಿ ಕೇಳಿಸ್ಕೊತಾ ಇರಿ.
ಬೇಕಾದರೆ ಪ್ರೀವಿಯಸ್ ಕ್ವಶನ್ ಪೇಪರ್ನ ಆನ್ ಮಾಡಿ ಇಟ್ಬಿಟ್ಟು ಅವರು ಹೇಳ್ತಾ ಹೋಗ್ತಿರ್ತಾರೆ, ನೀವು ಅದನ್ನು ಕೇಳಿಸ್ಕೊತಾ ಹೋಗ್ತಾ ಇರಿ. ಈ ಥರ ಜೊತೆಗೆ ಡೈಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಈ ಒಂದು ಕಾನ್ಸ್ಟಿಟ್ಯೂಷನ್ ಮತ್ತು ಜನರಲ್ ನಾಲೆಡ್ಜ್ಗೆ ಏನಿದೆ ಇದಕ್ಕೆ ಅಂತ ಡೈಲಿ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸು ನೀವು ಇದಕ್ಕೆ ಅಂತ ಜಸ್ಟ್ ರಿವಿಷನ್ ಥರ ಮಾಡ್ಕೋತಾ ಇರಿ ಡೈಲಿ. ಈಗ ಆರನೇ ಟಿಪ್ಸ್ನ ನೋಡ್ತಾ ಹೋಗೋಣ. ಆರನೇ ಟಿಪ್ಸಲ್ಲಿ ನಿಮಗೆ ಕೆ ಎಮ್ ಎಫ್ ಮತ್ತು ನಂದಿನಿ ಬಗ್ಗೆ. ಸೊ ನಂದಿನಿ ಬ್ರ್ಯಾಂಡ್ ಏನಿದೆ ಆ ಕೆ ಎಮ್ ಎಫ್ ಮತ್ತು ನಂದಿನಿ ಒಂದು ಸಿಂಬಲ್ ಬಗ್ಗೆ ಮಾಹಿತಿನ ಸಂಗ್ರಹ ಮಾಡ್ತಾ ಇರಿ ಗಾಯ್ಸ್. ಯಾವ ಥರ ಅಂತ ಹೇಳಿದ್ರೆ, ಕೆ ಎಮ್ ಎಫ್ ಯಾವಾಗ ಸ್ಥಾಪನೆ ಆಯಿತು, K M F full form ಏನು, ಸೊ ಮಿಲ್ಕ್ ಯೂನಿಯನ್ಸ್ ಎಷ್ಟಿದೆ, ಎಲ್ಲೆಲ್ಲಿದೆ, ಮತ್ತು ನಂದಿನಿ ಬ್ರ್ಯಾಂಡ್ ಬಗ್ಗೆ ಒಂದಷ್ಟು ಮಾಹಿತಿನ ತಗೊಳ್ಳಿ. ಹೆಂಗೆ ಹುಡ್ತೋದು, ಯಾವ ಮುಖಾಂತರ ಹುಡ್ತು, ಅಂದರೆ ಏನಕ್ಕೋಸ್ಕರ ಸ್ಟಾರ್ಟ್ ಆಯಿತು ಈ ನಂದಿನಿ ಅಂತಕ್ಕಂಥದ್ದು, ಇದೆಲ್ಲದ್ರ ಬಗ್ಗೆ ಒಂದಷ್ಟು ನೀವು ಜನರಲ್ ಆಗಿ ತಿಳ್ಕೊತಾನಾದರೂ ಹೋಗಬೇಕು. ನೀವು ಕೆ ಎಮ್ ಎಫ್ ಬಗ್ಗೆ ಸ್ವಲ್ಪ ಕೂಡ ನಾಲೆಡ್ಜ್ ಇಲ್ಲ, ಅದ್ರ ಬಗ್ಗೆ ಏನೂ ಕೂಡ ಗೊತ್ತಿಲ್ಲ ಅಂತ ಹೇಳಿ ಎಕ್ಸಾಮ್ಗೆ ಹೋದರೆ ಈಸಿಯಾಗಿ ನೀವು ಟ್ವೆಂಟಿ ಫೈವ್ ಮಾರ್ಕ್ಸ್ನ ಬಿಟ್ಬಿಡ್ತೀರಾ ಗೈಸ್. ಖಂಡಿತವಾಗ್ಲೂ ಈಸಿಯಾಗಿ ಟ್ವೆಂಟಿ ಫೈವ್ ಮಾರ್ಕ್ಸ್ನ ಕಳ್ಕೊತೀರಾ. ಏಕೆ ಅಂದರೆ ಇದು ಜನರಲ್ ಆಗಿ ನೀವು ಕೆ ಎಮ್ ಎಫ್ ಒಂದು ಎಕ್ಸಾಮಿಗೆ, ಗೌರ್ಮೆಂಟ್ ಎಕ್ಸಾಮಿಗೆ, ಒಂದು ಸ್ಟೇಟ್ ಲೆವೆಲ್ ಎಕ್ಸಾಮಿಗೆ ನೀವು ಪ್ರಿಪೇರ್ ಆಗ್ತೀರಾ ಅಥವಾ ಹೋಗಿ ಎಕ್ಸಾಮ್ ಬರೀತೀರಾ ಅಂದರೆ ಆದಷ್ಟು ನೀವು ಫಸ್ಟು ಮೇಯ್ನಾಗಿ ನೋಡಬೇಕಾಗಿರೋದು ಅದ್ರ ಬಗ್ಗೆ ತಿಳ್ಕೊಬೇಕು. ಏನದು ಕೆ ಎಮ್ ಎಫ್ ಅಂದರೆ ಏನು, ಇದ್ರ ಬಗ್ಗೆ ಒಂದಷ್ಟು ತಿಳ್ಕೊತಾ ಹೋಗಿ. ಅದಕ್ಕೆ ನಿಮಗೆ ಟ್ವೆಂಟಿ ಫೈವ್ ಮಾರ್ಕ್ಸ್ ಅಂದರೆ ಟ್ವೆಂಟಿ ಫೈವ್ ಮಾರ್ಕ್ಸ್ನ ಬ್ಲಾಕ್ ಮಾಡಿರ್ತಾರೆ. ಸೊ ಇದನ್ನು ಕೂಡ ತಿಳ್ಕೊತಾ ಹೋಗಿ. ಸೊ ಏಳನೇ ಟಿಪ್ಸ್ ಗೈಸ್ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಸಹಕಾರಿ ತತ್ವಗಳು. ಸೊ ಇದಕ್ಕೆ ನಿಮಗೆ ಕನ್ನಡಗೆ ಫಿಫ್ಟಿ ಮಾರ್ಕ್ಸ್ ಹೆಂಗಿರುತ್ತೋ, ಸೊ ಸಹಕಾರಿ ಸತ್ವ ತತ್ವಗಳಿಗೆ ಫಿಫ್ಟಿ ಮಾರ್ಕ್ಸ್ ಅಲಾಟ್ ಮಾಡಿರ್ತಾರೆ, ಫಿಫ್ಟಿ ಮಾರ್ಕ್ಸ್ ಬ್ಲಾಕ್ ಮಾಡಿರ್ತಾರೆ. ಸೊ ನಮ್ಮ ಜನಕ್ಕೆ ಆದಷ್ಟು ಕನ್ನಡ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ ಗೈಸ್. ಇನ್ನು ಅದ್ರ ಜೊತೆಗೆ ನೀವು ಈ ಸಹಕಾರಿ ತತ್ವಗಳಿಗೆ ಜಾಸ್ತಿ ಒಂದು ಫೋಕಸ್ ಕೊಟ್ಟು ನೀವು ತೊಗೊಂಡ್ರೆ ನೀವು ಆರಾಮಾಗಿ ಎಕ್ಸಾಮಲ್ಲಿ ಈಸಿಯಾಗಿ ಅರ್ನ್ ಮಾಡ್ಬೋದು. ಕನ್ನಡದಲ್ಲಿ ಫಿಫ್ಟಿ ಮಾರ್ಕ್ಸು ಮತ್ತು ಸಹಕಾರಿ ತತ್ವಗಳಲ್ಲಿ fifty marks, so total hundred marks ಇವೆರಡಕ್ಕೆ ಇರುತ್ತೆ. ನೀವು ಈಸಿಯಾಗಿ ಇದನ್ನು ತೊಗೊಳ್ತಾ ಹೋಗ್ಬೋದು. ಇದು ನಿಮ್ಮ ಮುಂದಿನ ಸೆಲೆಕ್ಷನ್ಗೂ ಕೂಡ ಈಸಿ ಆಗುತ್ತೆ. ಸೊ ಕಾರ್ಪೊರೇಟಿವ್ ಮೂವ್ಮೆಂಟ್ ಇರ್ಬೋದು ಅಥವಾ ಪ್ರಿನ್ಸಿಪಲ್ಸು, ಅದ್ರ ಬಗ್ಗೆ ಹಿಸ್ಟ್ರಿ ಏನಿದೆ, ಇದಿಷ್ಟನ್ನು ಒಂದು ಸ್ವಲ್ಪ ಫೋಕಸ್ ಆಗಿ ನೋಡ್ತಾ ಹೋಗಿ ಈ ಒಂದು ಸಹಕಾರಿ ತತ್ವಗಳಲ್ಲಿ. ಸೊ ಇದಕ್ಕೂ ಕೂಡ ಸಿಲೆಬಸ್ ಸಿಗುತ್ತೆ. ಇಲ್ಲ ಪ್ರೀವಿಯಸ್ ಕ್ವಶನ್ ಪೇಪರ್ಸಲ್ಲಿ ಯಾವ ಥರ ಕೇಳಿದರೆ ಸಹಕಾರಿ ತತ್ವ ತತ್ವಗಳಲ್ಲಿ ಕ್ವಶನ್ಸ್ ಯಾವ ಥರ ಬಂದಿದೆ ಅಂತೇಳಿ ಸ್ವಲ್ಪ ಇದನ್ನು ರಿವಿಷನ್ ಮಾಡ್ತಾ ಹೋಗಿ, ನಿಮಗೊಂದು ಐಡಿಯಾ ಸಿಗುತ್ತೆ. ಅದ್ರ ಬೇಸಿಸ್ ಆಗಿ ನೀವು ಸರ್ಚ್ ಮಾಡ್ಕೋತಾ ಹೋಗ್ಬೋದು ಗೈಸ್. ಸೊ ಇನ್ನು ಏಳನೇ ಟಿಪ್ಸ್ ನೋಡೋದಾದರೆ ರೆಗ್ಯುಲರಾಗಿ ರಿವಿಷನ್ ಮಾಡಿ. ನೀವು ನಿನ್ನೆ ಓದಿರ್ತೀರ, ನಿನ್ನೆ ಏನು ಓದಿರ್ತೀರ, ಟೈಮ್ ಟೇಬಲ್ನ ಪ್ರಿಪೇರ್ ಮಾಡಿ ಓದ್ಕೊಂಡಿರ್ತೀರ. ಇವತ್ತಿನ ದಿನ ನೀವು ನೆಕ್ಸ್ಟು ಓದೋಕ್ಕೆ ಸ್ಟಾ ಸ್ಟಾರ್ಟ್ ಮಾಡಲಿಕ್ಕಿಂತ ಮುಂಚೆ ನಿನ್ನೆ ಏನೇನು ಓದಿದ್ರಿ, ನಿನ್ನೆ ಏನೇನು ವಿಷಯಗಳನ್ನ ತಿಳ್ಕೊಂಡ್ರಿ, ಅದನ್ನು ಇವತ್ತಿನ ದಿನ ಒಂದು ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ಅದನ್ನ ರಿವಿಷನ್ ಮಾಡಿ. ಫಸ್ಟು ರಿವಿಷನ್ ಮಾಡ್ತಾಯಿದ್ರೆ ನಿಮಗೆ next day by day day by day ನಿಮಗೆ ಅದು ಮರ್ತೋಗುವಂಥ ಚಾನ್ಸಸ್ ಇರೋಲ್ಲ. ಸೊ ಅದು ರಿಕವರ್ ಆಗ್ತಾ ಇರುತ್ತೆ, ನಿಮ್ಮ ಮೈಂಡಿಗೆ ಫಿಲ್ ಆಗ್ತಾ ಇರುತ್ತೆ. ಸೊ ಯಾವಾಗ ಕೇಳಿದ್ರು ಹೌದು ಇದು ಕೇಳಿದ್ದೆ ನಾನು, ಇದು ನೋಡಿದ್ದೆ. ತುಂಬ ಜನ ನಾನು ನೋಡಿದ್ದೀನಿ ಎಕ್ಸಾಮಲ್ಲಿ, ಈವನ್ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರನೇ ಹೇಳ್ತಾ ಇರೋದು, ಇದು ನಾನು ಎಲ್ಲೋ ನೋಡಿದ್ದೀನಿ, ಈ ಕ್ವಶನ್ ನನಗೆ ಗೊತ್ತು, ಈ ಉತ್ತರ ನನಗೆ ಗೊತ್ತು. ಅಲ್ಲಿ ಕನ್ಫ್ಯೂಸ್ ಮಾಡೋ ಥರ ಕೊಟ್ಟಿರ್ತಾರೆ ಗೈಸ್. ನಾಲ್ಕು ಆಪ್ಷನ್ ಏನಿರುತ್ತೆ ತುಂಬಾ ರಿಲೆವೆಂಟ್ ಆಗಿರುತ್ತೆ, ಅಂದರೆ ತುಂಬ ಅದಕ್ಕೆ ಕ್ವಶನ್ಗೆ ಆನ್ಸರ್ ತುಂಬ ಹತ್ತಿರದಲ್ಲಿರುತ್ತೆ. ಆ ಥರ ಒಂದು ಪ್ಯಾಟ್ರನಲ್ಲಿ ಫೋರ್ ಆಪ್ಷನ್ ಕೊಟ್ಟಿರ್ತಾರೆ. ಅದರಲ್ಲಿ ತುಂಬಾ ಕನ್ಫ್ಯೂಸ್ ಆಗುತ್ತೆ ಯಾವುದು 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 ಅಂತ. ಬಟ್ ನಾವು ಆ ಕ್ವಶನ್ ನೋಡಿರ್ತೀವಿ, ಕಲ್ತಿರ್ತೀವಿ, ಬಟ್ ಯಾವುದು ಸೆಲೆಕ್ಷನು ಇದಾ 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 ಅನ್ನೋ ಥರ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಆ ಥರ ಒಂದು ಲೆವೆಲ್ ಇದ್ದಾಗ ನೀವು ಡೈಲಿ ರಿವಿಷನ್ ಮಾಡ್ತಾ ಇದ್ದರೆ ಅದು ಮರ್ತೋಗುವಂಥ ಚಾನ್ಸಸ್ ಇರೋದಿಲ್ಲ. ಆದಷ್ಟು ನೀವು ಅದನ್ನು ಕವರ್ ಮಾಡ್ತಾ ಹೋಗ್ಬೋದು. ಇದು ಎಂಟನೇ ಟಿಪ್ಸ್ ಆಗಿರುತ್ತೆ. ಇನ್ನು ನೈನ್ತು, ಹುದ್ದೆಗೆ ತಕ್ಕಂತೆ ಸ್ಪೆಷಲಿಸ್ಟ್ ತಯಾರಿನ ಮಾಡ್ಕೋತಾ ಹೋಗೋದು. ನೀವು ಯಾವ ಹುದ್ದೆಗೆ ಅರ್ಜಿಯನ್ನು ಹಾಕಿರ್ತೀರಾ, ಟೆಕ್ನಿಷಿಯನ್ಸ್ ಇರ್ಬೋದು, ಈ ಆಫೀಸಲ್ ಲೆವೆಲ್ ಇರ್ಬೋದು, ಮ್ಯಾನೇಜರ್ ಪೋಸ್ಟ್ಗೆ ಇರ್ಬೋದು, ಯಾವ ಲೆವೆಲ್ಗೆ ನೀವು ಅಪ್ಲೈ ಮಾಡಿರ್ತೀರ ಅದ್ರ ಬಗ್ಗೆ ಒಂದಷ್ಟು ಸ್ಪೆಷಲಿಸ್ಟಾಗಿ ತಿಳ್ಕೊತಾ ಹೋಗಿ. ಅಂದರೆ ಆ ಪೋಸ್ಟ್ ಅಂದರೆ ಏನು, ಆ ಪೋಸ್ಟಲ್ಲಿ ಏನೇನು ಕೆಲಸ ಇರುತ್ತೆ, ಯಾವ ಥರ ಇರುತ್ತೆ, ಸೊ ಇದ್ರ ಬಗ್ಗೆ ಒಂದಷ್ಟು ನೋಡ್ಕೋತಾ ಹೋಗಿ ಗೈಸ್. ಟೆಕ್ನಿಷಿಯನ್ ಹುದ್ದೆಗೆ ಒಂದಷ್ಟು ಟೆಕ್ನಿಕಲ್ ನಾಲೆಡ್ಜ್ನ ತಿಳ್ಕೊಳ್ಳಿ, ಸೊ ಅದು ಯಾವ ಥರ ಏನು ಅಂತೇಳಿ. ಇನ್ನು ಆಫೀಸರ್ ಲೆವೆಲ್ ಹುದ್ದೆಗೆ ಜಿ ಕೆ ಜನರಲ್ ನಾಲೆಡ್ಜ್ ಇರ್ಬೋದು, ಕಮ್ಯುನಿಕೇಷನ್ ಕಮ್ಯುನಿಕೇಷನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ನೀವು ಫ್ಲೂಯೆಂಟಾಗಿ ಇಂಗ್ಲೀಷ್ ಮಾತಾಡಲೇಬೇಕು, ಹಾಗಿದ್ರೆ ಮಾತ್ರ ಗೌರ್ಮೆಂಟ್ ಜಾಬ್ ಸಿಗೋದು ಅಂತ ಖಂಡಿತ ಅಂದ್ಕೊಳ್ಳೋಕೆ ಹೋಗ್ಬೇಡಿ. ಬಟ್ ಜನರಲ್ ಆಗಿ ನಿಮಗೆ ಕಮ್ಯುನಿಕೇಷನ್ ಸ್ಕಿಲ್ ಇರಬೇಕು, ಜೊತೆಗೆ ಜನರಲ್ ನಾಲೆಡ್ಜ್, ಆ ಒಂದು ಬ್ಯಾಕ್ಗ್ರೌಂಡ್ ನೀವು ಮಾಡ್ತಕ್ಕಂಥ ಕೆಲಸದ ಬ್ಯಾಕ್ಗ್ರೌಂಡ್ ಏನಿದೆ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ನಿಮಗೆ ಗೊತ್ತಿರಬೇಕು. ಸೊ ಇನ್ನು ಕೊನೆಯ ಟಿಪ್ಸ್ ನೋಡೋದಾದರೆ guys, positive thinking. So positive thinking ಮತ್ತು ಡಿಸಿಪ್ಲಿನ್. ಅಂದರೆ ನೀವು ಯಾವ ಥರ ಪ್ಯಾಟ್ರನ್ನ ಮಾಡ್ಕೊಂಡಿರ್ತೀರ ಓದಬೇಕು ಅಂತ, ಅದೇ ಥರನೇ ಕಂಟಿನ್ಯೂ ಮಾಡಿ. ಇವತ್ತೊಂದಿನ ಸ್ಕಿಪ್ ಮಾಡಿದೆ, ನಾಳೆ ನೋಡ್ಕೊಂಡ್ರಾಯ್ತು, ಸೊ ಇದೇ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಸೊ ಅದ್ರ ಬದಲು ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಹೋಗಬೇಕು. ಹೌದು, ನಾನು ಎಕ್ಸಾಮ್ ಬರೀತೀನಿ, ನಾನು ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ದೀನಿ, ಚೆನ್ನಾಗಿ ಮಾರ್ಕ್ಸ್ ತೊಗೋತೀನಿ, ಹೌದು ನಾನು ರಿವಿಷನ್ ಮಾಡ್ಕೋತೀನಿ, ಈ ಥರ ನೀವು ನಾನು ಪಾಸ್ ಆಗೇ ಆಗ್ತೀನಿ, ಈ ಸಲ ಪಾಸ್ ಆಗಲಿಲ್ಲ ಅಂದರೆ ನೆಕ್ಸ್ಟು ಅದರಲ್ಲಿ ಪ ನಾನು ಮತ್ತೆ ಎಕ್ಸಾಮ್ನ ಅಟೆಂಡ್ ಮಾಡ್ತೀನಿ, ಮಾಡೇ ಮಾಡ್ತೀನಿ, ಈ ಥರ ಇರಬೇಕು. ಜೊತೆಗೆ ಡಿಸಿಪ್ಲಿನಾಗಿ ನೀವು ಓದ್ಕೋತಾ ಬರಬೇಕಾಗತ್ತೆ.
ಈ ಒಂದು ಮೇಯ್ನಾಗಿ ಡಿಸ್ಟ್ರಾಕ್ಟಿವ್ ಆ್ಯಪ್ಸ್ ಇರ್ಬೋದು, ಒಂದಷ್ಟು ಬೆಟ್ಟಿಂಗ್ ಆ್ಯಪ್ಸ್ಗಳಿರ್ಬೋದು, ಅಥವಾ ರೀಲ್ಸು, ಸ್ಕ್ರಾಲ್ಸು, ಸ್ಕ್ರಾಲ್ ಮಾಡ್ತಾ ಹೋಗೋದು, ರೀಲ್ಸ್ ನೋಡ್ಕೋತಾ ನೋಡ್ಕೋತಾ, ಇವೆಲ್ಲದರಿಂದ ಸ್ವಲ್ಪ ದೂರ ಇಡಿ ಗೈಸ್. ಯಾವಾಗಲೂ ಇರಿ ಅಂತ ನಾನು ಹೇಳ್ತಾ ಇಲ್ಲ. ಎಕ್ಸಾಮ್ಗೆ ನೀವು ಡೇಟ್ ಕೊಡ್ತಾರೆ, ನೀವು ಅಪ್ಲಿಕೇಶನ್ ಹಾಕ್ತೀರಾ, ಅಪ್ಲಿಕೇಶನ್ ಹಾಕಿದ್ದೀವಿ, ಎಕ್ಸಾಮ್ ಡೇಟ್ ಯಾವಾಗ ಅಂತ ಇನ್ನೂ ಅನೌನ್ಸ್ ಆಗಿಲ್ಲ, ಅಲ್ಲಿ ತನಕ ನಾನು ರೀಲ್ಸ್ ನೋಡೋಣ, ಅಲ್ಲಿ ತನಕ ನಾನು ಬೆಟ್ಟಿಂಗ್ ಆ್ಯಪ್ ನೋಡೋಣ, ಇಲ್ಲ ಪ್ರಮೋಷನ್ಸ್ ಏನೋ ಒಂದು ನೋಡ್ತಾ ಹೋಗೋಣ, ಸೋಷಿಯಲ್ ಮೀಡಿಯಾದಲ್ಲಿ ಇನ್ವಾಲ್ವ್ ಆಗಿರೋಣ ಎನಿ ಟೈಮು, ಎಕ್ಸಾಮ್ ಹತ್ರ ಬಂದಾಗ ನಾನು ನೋಡ್ಕೊಂಡ್ರಾಯ್ತು, ಇದೆಲ್ಲ ಬೇಡ guys. At least minimum minimum ಅಂದರೆ ಒಂದು three to four months exam ಇದೆ ಅಂತಕ್ಕಂಥ ಇಂದಾಗಲೇ ಒಂದು ಫೋರ್ ಮಂತ್ಸ್ ಬ್ಯಾಕಲ್ಲೇ ನೀವು ಈ ಒಂದು ರಿವಿಷನ್ ಮಾಡ್ತಾ ಹೋದರೆ ನಿಮಗೆ ಆದಷ್ಟು ಆ ಮಾರ್ಕ್ಸ್ನ ಕ್ಯಾಚ್ ಮಾಡೋಕ್ಕೆ ಈಸಿ ಆಗ್ತಾ ಹೋಗುತ್ತೆ ಗಾಯ್ಸ್. ಸೊ ನಿಮ್ಮ ಕೆರಿಯರ್ ಮೇಲೆ ಜಾಸ್ತಿ ನೀವು ಫೋಕಸ್ ಮಾಡ್ತಾ ಹೋಗಿ, ಈ ಒಂದು ರೀಲ್ಸು ಅದು ಇದು ಎಲ್ಲ ಬಿಟ್ಟು ಸ್ವಲ್ಪ ಅಂದರೆ ಡೈಲಿ ನೀವು ಬೆಳಗ್ಗೆಯಿಂದ ಮಾರ್ನಿಂಗ್ ಈವ್ನಿಂಗ್ ತನಕ ನೀವು ಸ್ಟಡಿಲೇ ಹೋಗಿ ಸ್ಟಡಿಲೇ ಕೂತೀರಿ ಹಾಗಿದ್ದರೆ ಕೆಲ್ಸಕ್ಕೆ ಹೋಗೋರಿಗೆ ಆಲ್ರೆಡಿ ವರ್ಕ್ ಮಾಡ್ತಿರೋರು ಹಾಗಿದ್ರೆ ಹಾಕೋಕ್ಕೆ ಆಗಲ್ವಾ, ಮಾಡೋಕ್ಕಾಗಲ್ವಾ, ಈ ಥರ ಎಲ್ಲ ಕೇಳೋಕೆ ಹೋಗ್ಬೇಡಿ ಕಮೆಂಟ್ಸು. ಇದನ್ನು ನೀವು ಯಾವ ಥರ ಪ್ಯಾಟ್ರನ್ ಮಾಡ್ಕೋತೀರಾ, ಟೈಮ್ ಟೇಬಲ್ ನಿಮ್ಮ ಒಂದು ಲೈಫ್ ಸ್ಟೈಲ್ಗೆ ತಕ್ಕಂತೆ ನೀವು ಯಾವ ಥರ ಟೈಮ್ ಟೇಬಲ್ನ ಪ್ರಿಪೇರ್ ಮಾಡ್ಕೋತೀರಾ ಇದ್ರ ಮೇಲೆ ಖಂಡಿತ ಡಿಪೆಂಡ್ ಆಗಿರುತ್ತೆ. ನಾನು ಹೇಳ್ದಂಥ ಟೈಮಲ್ಲೇ ನೀವು ಓದಬೇಕು, ಹಿಂಗೆ ಮಾಡಬೇಕು ಅಂತಲ್ಲ. ಈ ಥರ ನೀವು ಟೈಮ್ ಟೇಬಲ್ನ ಫಿಕ್ಸ್ ಮಾಡ್ಕೋತಾ ಹೋದರೆ ನಿಮಗೆ ಅದೊಂದು ಈಸಿಯಾಗಿ ಕ್ಯಾಚ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ನೀವು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ ಇದು, ನೀವು ಯಾವ ಥರ ಒಂದು ಸ್ಟಡಿ ಆಗಿರ್ಬೋದು, ಈಗ ಕೊಟ್ಟಂಥ ಮಾಹಿತಿನಲ್ಲಿ ನೀವು ಯಾವ ಥರ ಪ್ಯಾಟ್ರನಲ್ಲಿ ಸೆಲೆಕ್ಟ್ ಮಾಡ್ಕೋತೀರಾ, ಕಂಪ್ಲೀಟಾಗಿ ಇದು ನಿಮ್ಮ ಮೇಲೆ ಇನ್ಕ್ಲೂಡ್ ಆಗಿದೆ. ಸೊ ಇಷ್ಟು ಒಂದು ಟಿಪ್ಸ್ ಹೀಗೆ ನನ್ನ ಪ್ರಕಾರ ನಾನು ಏನು ಟೆನ್ ಟಿಪ್ಸ್ ಹೇಳಿದೆ, ಇದನ್ನು ನೀವು ಹಾಗೆ ಅನುಸರಿಸ್ತಾ ಹೋದರೆ ಸೊ ಖಂಡಿತವಾಗ್ಲೂ ಈ ಕೆ ಎಮ್ ಎಫ್ ಸರ್ಕಾರಿ ಜಾಬಿಗೆ ಏನಿದೆ ಅರ್ಹರು ಅಂತಲೂ ಹೇಳ್ಬೋದು. ಜೊತೆಗೆ ಪಾಸಿಟಿವ್ ಆಗಿ ನೀವು ಥಿಂಕ್ ಮಾಡಿದ್ದಕ್ಕೂ ಕೂಡ ಅಲ್ಲಿ ಸಾರ್ಥಕ ಸಿಗುತ್ತೆ ಅಂತ ಹೇಳ್ಬೋದು. ಇದೇ ರೀತಿ ನೀವು ಕಂಟಿನ್ಯೂಸ್ ಆಗಿ ಫಾಲೋ ಮಾಡ್ತಾ ಹೋದರೆ ಖಂಡಿತವಾಗ್ಲೂ ನೀವು ಅದರಲ್ಲಿ ಸಕ್ಸಸ್ನ ಕಾಣ್ಬೋದು ಗೈಸ್. ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತ ಆಗಿದೆ ಅಂತಂದರೆ ದಯವಿಟ್ಟು ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸ್ಕೊಡಿ. ಹಾಗೆ ಯಾರ್ಯಾರಿಗೆಲ್ಲ ಯೂಸ್ ಆಗುತ್ತೆ ಈ ವಿಡಿಯೋ ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡ್ತಾ ಹೋಗಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಏನಾದರೂ ನಾನು ಸ್ಟಡಿ ಪ್ಲ್ಯಾನ್ಸ್ ಬಗ್ಗೆ, ಮಾಡೆಲ್ ಕ್ವಶನ್ ಪೇಪರ್ಸ್ ಬಗ್ಗೆ ಅಥವಾ ನೋಟ್ಸ್ಗಳ ಬಗ್ಗೆ ಏನಾದರೂ ಬೇಕು ಅಂತಂದರೆ ಕಮೆಂಟ್ಸಲ್ಲಿ ತಿಳಿಸ್ಕೊಡಿ. ಆದಷ್ಟು ಅದ್ರ ವಿಡಿಯೋನು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಈಗಲಿಂದನೇ ಪ್ರಿಪೇರ್ ಮಾಡ್ಕೊಳ್ಳಿ ಗೈಸ್. ಯಾರೆಲ್ಲ ಕೆ ಎಮ್ ಎಫ್ನ ವೆಯ್ಟ್ ಮಾಡ್ತಾ ಇದ್ದೀರಾ, ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗಬೇಕು, ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ ಯಾರೆಲ್ಲ ಭರವಸೆನ ಇಟ್ಕೊಂಡಿದ್ದೀರಾ, ಸೊ ಎಲ್ಲರಿಗೂ ಕೂಡ ನನ್ನ ಕಡೆಯಿಂದ ಆಲ್ the best ಹೇಳ್ತೀನಿ. ಸೊ ಎಲ್ಲ ಸಕ್ಸಸ್ ಸಿಗಲಿ ಅಂತ ಹೇಳ್ತೀನಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಮನ್ನ ಮೀಟ್ ಮಾಡ್ತೀನಿ ಗೈಸ್. ಈಗ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ದಯವಿಟ್ಟು ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇನ್ನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲೇ ತನಕ ಆ್ಯಸ್ ಯೂಶುವಲ್ ಗೈಸ್ ನಗ್ತಾ ಇರಿ, ನಗಿಸ್ತಾ ಇರಿ, ಖುಷಿ ಖುಷಿಯಾಗಿ ಬಿಂದಾಸಾಗಿರಿ guys. Love you all, take care, bye bye.